ಹಳಿಯಾಳ ತಾಲೂಕಿನ ತತ್ವಣಗಿಯಲ್ಲಿ ನಿವೃತ್ತ ಶಿಕ್ಷಕರಾದ ಸಹದೇವ ದೇಮಣ್ಣ ಪೇಚಕಿ ಅವರಿಗೆ ಗೌರವ ಸನ್ಮಾನದೊಂದಿಗೆ ಬೀಳ್ಕೊಡುಗೆ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಶಿಕ್ಷಕರಾಗಿ ವಿವಿಧ ಶಾಲೆಗಳಲ್ಲಿ ಹಾಗೂ ಕಳೆದ ಕೆಲ ವರ್ಷಗಳಿಂದ ಹಳಿಯಾಳ ತಾಲೂಕಿನ ತತ್ವಣಗಿಯ ಸರಕಾರಿ ಕಿರಿಯ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ಶಿಕ್ಷಕರಾಗಿ ಅನುಪಮ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ಸಹದೇವ ದೇಮಣ್ಣ ಪೇಚಕಿ ಅವರಿಗೆ ತತ್ವಣಗಿಯ ಸರಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಕ ವೃಂದ, ಶಾಲಾಭಿವೃದ್ಧಿ ಸಮಿತಿ ಹಾಗೂ ಊರಿನವರ ಸಹಕಾರದಲ್ಲಿ ಗೌರವ ಸನ್ಮಾನದೊಂದಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಹದೇವ ದೇಮಣ್ಣ ಪೇಚಕಿ ಅವರನ್ನು ದಂಪತಿ ಸಮೇತರಾಗಿ ಶಾಲೆಯ ಶಿಕ್ಷಕ ವೃಂದದವರು, ಶಾಲಾಭಿವೃದ್ಧಿ ಸಮಿತಿ ಹಾಗೂ ಊರ ಗ್ರಾಮಸ್ಥರು ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಹಳಿಯಾಳ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸತೀಶ್ ನಾಯಕ ಬಾವಿಕೇರಿ ಅವರು, ಇಪ್ಪತ್ತೆಂಟು ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿರುವ ಸಹದೇವ ದೇಮಣ್ಣ ಪೇಚಕಿ ಅವರು ದಕ್ಷ ಪ್ರಾಮಾಣಿಕ ಸೇವೆಯ ಮೂಲಕ ಗಮನ ಸೆಳೆದಿದ್ದಾರೆ. ವಿದ್ಯಾರ್ಥಿಗಳ ಮೆಚ್ಚಿನ ಗುರುಗಳಾಗಿಯೇ ಎಲ್ಲರ ಪ್ರೀತಿ ವಾತ್ಸಲ್ಯಕ್ಕೆ ಪಾತ್ರರಾಗಿದ್ದಾರೆ. ಸಹದೇವ ದೇಮಣ್ಣ ಪೇಚಕಿ ಅವರ ಸೇವಾ ಬದ್ಧತೆ ಅನುಕರಣೀಯ ಮತ್ತು ಅಭಿನಂದನೀಯ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಉದಯ್ ನಾಯ್ಕ್, ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಸುಲೇಮಾನ್ ಶೇಖ್, ಉರ್ದು ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಮಾಜಿ ಅಧ್ಯಕ್ಷರಾದ ಮೆಹಬೂಬ್ ಸುಬಾನಿ ಮುಜಾವರ್, ಕನ್ನಡ ಶಾಲೆಯ ಮುಖ್ಯೋಪಾಧ್ಯಾಯಿನಿ ವಿದ್ಯಾ ನಾಯಕ, ಉರ್ದು ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಗೌಸ್ ಸಾಬ್ ಜಮಾದಾರ್, ಕನ್ನಡ ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮೋನು ದೊಡ್ಮನಿ, ಸಿಆರ್ಪಿಗಳಾದ ಡಾರ್ವಿನ್ ಮಸ್ಕರಿನ್, ಶೇಖ್ ಸಾಬ್ ಹವಾಲ್ದಾರ್, ಗೋಪಾಲ್ ಅರಿ ಮತ್ತು ಮಲ್ಲೂರಿ, ನಿವೃತ್ತ ಶಿಕ್ಷಕರಾದ ಮಾರುತಿ ತಮ್ಮಣ್ಣವರ್ ಅವರು ಸಹದೇವ ದೇಮಣ್ಣ ಪೇಚಕಿ ಅವರ ವ್ಯಕ್ತಿತ್ವ, ಸರಳತೆ, ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಸ್ಪಂದಿಸುವಿಕೆ ಎಲ್ಲರಿಗೂ ಮಾದರಿಯಾಗಿದೆ. ಮಕ್ಕಳಿಗೆ ಸಂಸ್ಕಾರಯುತವಾದ ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ಸಹದೇವ ದೇಮಣ್ಣ ಪೇಚಕಿ ಅವರು ಅತ್ಯಂತ ಬದ್ಧತೆಯಿಂದ ಕಾರ್ಯನಿರ್ವಹಿಸಿದ್ದಾರೆ. ಅವರ ನಿವೃತ್ತ ಜೀವನವು ಸುಖಕರವಾಗಿರಲಿ ಎಂದು ಶುಭವನ್ನು ಹಾರೈಸಿದರು. ಉರ್ದು ಶಾಲೆಯ ಶಾಲಾ ಮುಖ್ಯೋಪಾಧ್ಯಾಯಿನಿ ಮಿಶ್ರಾ ಶೇಖ್ ಅವರು ಮಾತನಾಡುತ್ತಾ, ಸಹದೇವ್ ಅವರು ನಮಗೆಲ್ಲ ಹಿರಿಯಣ್ಣನಂತಿದ್ದರು. ಅವರ ಕೆಲಸದ ಕಾರ್ಯಶೈಲಿ ನಮಗೆಲ್ಲ ಸದಾ ಪ್ರೇರಣಾದಾಯಿಯಾಗಿದೆ. ಮಕ್ಕಳ ಜೊತೆ ಮಕ್ಕಳಂತಿದ್ದ ಅವರ ವ್ಯಕ್ತಿತ್ವ ನಮಗೆಲ್ಲರಿಗೂ ಸದಾ ಸ್ಫೂರ್ತಿಯಾಗಿದೆ. ಸಾವಿರಾರು ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕಿಗೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟ ಹಿರಿಮೆ ಸಹದೇವ ಅವರಿಗೆ ಸಲ್ಲಬೇಕು.
ವೃತ್ತಿ ಬದುಕಿನಲ್ಲಿ ನಿವೃತ್ತಿ ಸಹಜ, ಆದರೆ ವೃತ್ತಿ ಬದುಕಿನಲ್ಲಿ ಮಾಡಿದ ಪ್ರಾಮಾಣಿಕ ಸೇವೆ ಮತ್ತು ಕ್ರಿಯಾಶೀಲತೆ ಸದಾ ಸ್ಮರಣೀಯ ಎಂದು ಹೇಳಿ ನಿವೃತ್ತ ಜೀವನಕ್ಕೆ ಶುಭವನ್ನು ಹಾರೈಸಿದರು. ಗೌರವ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಸಹದೇವ ದೇಮಣ್ಣ ಪೇಚಕಿ ಅವರು, ಈ ಸನ್ಮಾನ ನನ್ನ ಆಯಸ್ಸನ್ನು ವೃದ್ಧಿಸಿದೆ. ನನ್ನ ಇಷ್ಟು ವರ್ಷಗಳ ಸೇವೆಗೆ ಸದಾ ಮಾರ್ಗದರ್ಶನವನ್ನು ನೀಡಿದ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಸದಾ ಸಹಕಾರವನ್ನು ನೀಡಿದ ಶಿಕ್ಷಕರ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಹಾಗೂ ಸಹೋದ್ಯೋಗಿಗಳನ್ನು ಸದಾ ಸ್ಮರಿಸಿಕೊಳ್ಳುತ್ತೇನೆ. ಊರಿನ ಗ್ರಾಮಸ್ಥರು ತೋರಿದ ಪ್ರೀತಿ ವಾತ್ಸಲ್ಯ ಎಂದೆಂದೂ ಮರೆಯಲಾರೆ. ಶಾಲೆಯ ವಿದ್ಯಾರ್ಥಿಗಳ ಅಪ್ಪುಗೆ ಮತ್ತು ಪ್ರೀತಿ ನನಗೆ ಇಲ್ಲಿ ಅತ್ಯುತ್ತಮವಾಗಿ ಸೇವೆಯನ್ನು ಸಲ್ಲಿಸಲು ಸಹಕಾರಿಯಾಯಿತು. ಈ ಸನ್ಮಾನ ನನ್ನ ಜೀವಮಾನದ ಅತ್ಯಂತ ಶ್ರೇಷ್ಠವಾದ ಸನ್ಮಾನವಾಗಿದೆ ಎಂದು ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಉರ್ದು ಮತ್ತು ಕನ್ನಡ ಶಾಲೆಯ ಶಿಕ್ಷಕರು, ಸಿಬ್ಬಂದಿಗಳು, ಉರ್ದು ಮತ್ತು ಕನ್ನಡ ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಹಾಗೂ ಊರ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ರೀತಿ ಖುಷಿನೂ ಆಗ್ತದೆ, ಒಂದು ರೀತಿ ಬೇಜಾರು ಆಗ್ತದೆ. ಯಾಕಂತ ಹೇಳಿದ್ರೆ ಸಹದೇವ್ ಪೇಚ್ಕಿ ಅವರು ಅತ್ಯಂತ ಸೌಮ್ಯ ಸ್ವಭಾವದವರು. ಯಾರೇ ಒಂದು ಮಾತಂದ್ರು ಬಯಸ್ಕೊಳ್ಳುವಂಥ ಮನುಷ್ಯ, ಹೊಳ್ಳಿ ಮಾತಾಡುವಂಥವನಲ್ಲ. ಹಾಗಾಗಿ ಅತ್ಯಂತ ಸೌಮ್ಯ ಸ್ವಭಾವದವರು. ಆ ಸೌಮ್ಯ ಸ್ವಭಾವ ಇದ್ದ ಸಲುವಾಗಿ ಇವತ್ತು ನೀವೆಲ್ಲ ಜನ ಸೇರಿದ್ದೀರಿ. ಯಾಕಂತ ಹೇಳಿದ್ರೆ ತತ್ವಡಿ ಜನ ಹಂಗೆ ಸೇರುದು ಬಾ ಕಡಿಮೆ. ಯಾಕೆ ಸೇರಿದ್ದೆ ಅಂದ್ರೆ ಆ ಮಾಸ್ತರ್ ಬಗ್ಗೆ ಇರುವಂಥ ಪ್ರೀತಿ ಮೇಲೆ. ಹಾಗಾಗಿ ಅತ್ಯುತ್ತಮವಾದಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗೆ ಇಲ್ಲೊಂದು ಖುಷಿ ಅನಿಸ್ತದೆ. ಯಾಕಂತ ಹೇಳಿದ್ರೆ ತತ್ವಣಗಿ ಗ್ರಾಮದಲ್ಲಿ ಉರ್ದು ಮತ್ತು ಕನ್ನಡ ಎರಡು ಬಾಂಧವ್ಯ ಭಾಳ ಚಲೋ ಇದೆ ಇಲ್ಲಿ. ಯಾಕಂತ ಹೇಳಿದ್ರೆ ಉರ್ದು.